ನಾವೆಲ್ಲರೂ ಹಿಂದೂ ಸಮಾಜದ ಒಂದು ಭಾಗ, ನಾವೆಲ್ಲರೂ ಒಂದು ಎನ್ನುವಂಥ ಕಲ್ಪನೆಯನ್ನು ಕೊಡತಕ್ಕಂಥ ಒಂದು ವ್ಯವಸ್ಥೆ ಯಾವುದು ಕೇಳಿದ್ರೆ ಅದು ಈ ಸಮಾಜದಲ್ಲಿ ಅದು ಭಜನೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಒತ್ತಿ ಹೇಳ್ತೇನೆ. ಪ್ರಾಯಶಃ ಇವತ್ತು ಪ್ರತಿ ಮನೆಗಳಲ್ಲಿ ನಮ್ಮ ಮಕ್ಕಳಿಗೆ ಭಜನೆಯನ್ನು ಹೇಳಿಕೊಡತಕ್ಕಂಥ ಮತ್ತು ಭಜನೆಗೆ ಆದ್ಯತೆಯನ್ನು ಕೊಡತಕ್ಕಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಯಾಕೆಂತ ಹೇಳಿದ್ರೆ ಇವತ್ತು ಒಂದು ದೇವರ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಎನ್ನುವಂಥ ಕಲ್ಪನೆ ಇಲ್ಲದಂತಹ ಸಂದರ್ಭದಲ್ಲಿ ಭಜನೆಯ ಮೂಲಕ ದೇವರನ್ನು ಆರಾಧನೆ ಮಾಡಬಹುದು ಎನ್ನುವಂಥದ್ದನ್ನು ಮಕ್ಕಳಿಗೆ ಆ ಸಂಸ್ಕಾರ ಭರಿತವಾಗಿರ್ತಕ್ಕಂಥ ಒಂದು ಅಂಶವನ್ನು ಹೇಳಿಕೊಡತಕ್ಕಂಥ ವ್ಯವಸ್ಥೆ ಭಜನೆಯ ಮೂಲಕ ಇವತ್ತು ನಾವದನ್ನು ತಿಳ್ಕೊಂಡಿದ್ದೇವೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಾಯಶಃ ಇವತ್ತು ನನಗೆ ಬಹಳ ಸ ಖುಷಿ ಇದೆ. ಯಾಕೆಂತ ಹೇಳಿದ್ರೆ ಆಗ ಇಲ್ಲಿ ಭಜನಾ ಕಣ್ಣ ಕಮ್ಮಟದಲ್ಲಿ ಭಾಗವಹಿಸಿರ್ತಕ್ಕಂಥ ಶಿಬಿರಾರ್ಥಿಯ ಮಾತನ್ನು ಕೇಳಿದಾಗ ನಾನು ಅಕ್ಷರಶಃ ನಮ್ಮ ತಾಲೂಕಿನಲ್ಲಿ ಅದನ್ನು ನೋಡ್ತಾ ಇದ್ದೇವೆ. ಇವತ್ತಿನ ಕಾಲಘಟ್ಟದ ಹುಡುಗರು, ಯುವ ಜನತೆ ಏನು ತಮ್ಮ ಮದುವೆಗಳಲ್ಲಿರ್ಬೋದು ಅಥವಾ ಒಂದು ಸತ್ಯನಾರಾಯಣ ಪೂಜೆ ಆದಂಥ ಸಂದರ್ಭದಲ್ಲಿ ಇರ್ಬೋದು ಅಥವಾ ಇನ್ಯಾವುದೋ ಕಾರ್ಯಕ್ರಮಗಳಲ್ಲಿ ನಮ್ಮ ಊರಿನ ಭಜನಾ ತಂಡವನ್ನು ತಂದು ಆ ಕುಣಿತ ಭಜನೆಯನ್ನು ಮಾಡಿಸ್ತಕ್ಕಂಥ ಒಂದು ಪದ್ಧತಿಯನ್ನು ರೂಢಿಸಿಕೊಳ್ತಾ ಇರುವಂಥದ್ದನ್ನು ನೋಡಿದ್ರೆ ಖಂಡಿತ ಅದಕ್ಕೆ ಪ್ರೇರಣೆ ಈ ರೀತಿಯ ಭಜನಾ ಕಮ್ಮಟಗಳು ಎನ್ನುವಂಥದ್ದನ್ನು ನಾನು ಹೇಳಿಕೊಳ್ಳಿಕ್ಕೆ ನಾನು ಬಹಳ ಸಂತೋಷವನ್ನು ಈ ಸಂದರ್ಭದಲ್ಲಿ ಪಡ್ತಾ ಇದ್ದೇನೆ. ಪ್ರಾಯಶಃ ನಾನು ಭಜನೆ ಬಗ್ಗೆ ಹೆಚ್ಚು ಮಾತಾಡ್ಲಿಕ್ಕೆ ಹೋಗುವುದಿಲ್ಲ. ಆದರೆ ನಾನು ಕಳೆದ ಒಂದು ಎರಡು ತಿಂಗಳ ಹಿಂದಿನಿಂದ ಒಂದು ಸಂಕಲ್ಪವನ್ನು ಮಾಡಿದ್ದೇನೆ. ಯಾವುದೇ ವೇದಿಕೆಯಲ್ಲಿ ಹೋಗಿ ಭಾಷಣ ಮಾಡಿದ್ರೆ ಈ ಅಂಶವನ್ನು ಮಾತಾಡಲೇಬೇಕು ಎನ್ನುವಂಥ ತೀರ್ಮಾನವನ್ನು ಮಾಡಿರ್ತಕ್ಕಂಥ ನಾನು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇನೆ. ಪ್ರಾಯಶಃ ಅದರ ಜೊತೆಗೆ ನಾ ಪೂಜ್ಯ ಕಾವಂದ್ರು ಮತ್ತು ಯತಿ ಯತಿಗಳು ಇದ್ದಾರೆ ನಮ್ಮ ವೇದಿಕೆಯಲ್ಲಿ. ಪ್ರಾಯಶಃ ಎಂ ಪಿ ಅವರಿದ್ದಾರೆ, ವಿಧಾನ ಪರಿಷತ್ನ ಸದಸ್ಯರಿದ್ದಾರೆ. ಇಷ್ಟು ಜನ ನಾವೆಲ್ಲ ಇದ್ದೇವೆ. ನಾವು ಧಾರ್ಮಿಕ ಆಚರಣೆಯ ಬಗ್ಗೆ ಭಜನೆಯನ್ನು ರೂಢಿಸಿಕೊಳ್ತೇವೆ. ಆದರೆ ವೈಯಕ್ತಿಕ ಬದುಕಿನಲ್ಲಿ ನಮ್ಮ ಆಹಾರ ಪದ್ಧತಿ ಯಾವ ವ್ಯವಸ್ಥೆಯಲ್ಲಿ ಇದೆ ಎನ್ನುವಂಥದ್ದನ್ನು ನಾವು ಯೋಚನೆ ಮಾಡತಕ್ಕಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಕಳೆದ ಎರಡು ತಿಂಗಳ ಹಿಂದೆ ನಾನೊಂದು ಸರ್ವೆ ರಿಪೋರ್ಟ್ ಅನ್ನು ತಗೊಂಡೆ. ಆ ಸರ್ವೆ ರಿಪೋರ್ಟ್ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಕ್ಯಾನ್ಸರ್ ಪೇಷಂಟ್ ಇರ್ತಕ್ಕಂಥ ಜಿಲ್ಲೆ ಯಾವುದು ಕೇಳಿದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಸರ್ವೆ ರಿಪೋರ್ಟ್ ಹೇಳಿತು. ನನಗೆ ಬಹಳ ಚಿಂತೆ ಆಯಿತು. ಇಷ್ಟು ನಾವು ಬುದ್ಧಿವಂತರು, ಇಷ್ಟು ಮೆಡಿಕಲ್ ಆಗಿ ಅಡ್ವಾನ್ಸ್ ಆಗಿರ್ತಕ್ಕಂಥ ಈ ಜಿಲ್ಲೆಯಲ್ಲಿ ಯಾಕೆ ಕ್ಯಾನ್ಸರ್ ಪೇಷಂಟ್ ಜಾಸ್ತಿ ಇದೆ ಅಂತ ಹೇಳಿ. ಪ್ರಾಯಶಃ ಅದರ ಹಿಂದೆ ಒಂದಷ್ಟು ಅಧ್ಯಯನವನ್ನು ಮಾಡ್ತಾ ಹೋದಾಗ ಇಲ್ಲಿಯ ಅತ್ಯಂತ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳು ಹುಟ್ಟಿಕೊಳ್ಳಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಇಲ್ಲಿಯ ಆಹಾರ ಪದ್ಧತಿ ಒಂದು ಭಾಗ ಎನ್ನುವಂಥದ್ದನ್ನು ನಾನು ತಿಳ್ಕೊಂಡೆ. ಪ್ರಾಯಶಃ ಆಹಾರ ಪದ್ಧತಿ ಯಾಕಾಯ್ತು ಅಂತ ಹೇಳಿದ್ರೆ, ಪ್ರಾಯಶಃ ಈ ಜಿಲ್ಲೆಯಲ್ಲಿ ನಾವು ಯಾವುದೇ ತರಕಾರಿಗಳನ್ನು ಇವತ್ತು ಮನೆಗೆ ಬೇಕಾಗಿರ್ತಕ್ಕಂಥ ತರಕಾರಿಗಳನ್ನು ನಮ್ಮ ಗದ್ದೆಯಲ್ಲಿ ನಾವು ಉತ್ಪ ಬೆಳೆದು ಇವತ್ತು ಊಟ ಮಾಡತಕ್ಕಂಥ ಪರಿಸ್ಥಿತಿಯಲ್ಲಿ ಈ ಜಿಲ್ಲೆಯ ಜನ ಇಲ್ಲ. ಅದು
ತರಕಾರಿಗಳು
ಎಲ್ಲವೂ ನಾವು ರಾಸಾಯನಿಕ ಬೇಸಿರ್ತಕ್ಕಂಥ ಕೆಮಿಕಲ್ ಬೇಸ್ಡ್ ಆಹಾರವನ್ನು ಇವತ್ತು ನಾವು ಸೇವನೆ ಮಾಡುವ ಕಾರಣಕ್ಕೋಸ್ಕರ ಇವತ್ತು ಕ್ಯಾನ್ಸರ್ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ಆಗಿದೆ ಎನ್ನುವಂಥದ್ದನ್ನು ನಾನು ಅಧ್ಯಯನದ ಮೂಲಕ ತಿಳ್ಕೊಂಡೆ. ಪ್ರಾಯಶಃ ನಿಮ್ಮ ಹತ್ರ ನನ್ನ ವಿನಂತಿ ಇಷ್ಟೇ, ನಮ್ಮದು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಅಜ್ಜನ ಹತ್ರ ತಂದೆ ಹತ್ರ ಕೇಳಿದ್ರೆ ಹೇಳ್ತಾರೆ, ಒಂದು ಬಾಳೆ ಗಿಡವನ್ನು ನೆಟ್ಟರು ಆ ಬಾಳೆ ಗಿಡದಲ್ಲಿ ಮೂರು ರೀತಿಯ ಅಡಿಗೆಯನ್ನು ಮಾಡ್ಲಿಕ್ಕೆ, ಆ ಪದಾರ್ಥವನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದರ ತಿರುಳಿನಿಂದ, ಅದರ ಹೂವಿನಿಂದ, ಅದರ ಕಾಯಿಯಿಂದ. ನಾವು ಇವತ್ತೊಂದು ಸಂಕಲ್ಪ ಮಾಡುವ ಇಪ್ಪತ್ತಾರನೇ ವರ್ಷದ ಭಜನಾ ಕಂಪಟ ಕಮ್ಮಟದಲ್ಲಿ ನಾವು ಸಂಕಲ್ಪ ಮಾಡಬೇಕು. ವಾರದಲ್ಲಿ ಮೂರು ದಿನ ಆದರೂ ನನ್ನ ಮನೆಯಲ್ಲಿ ನಾನು ಮಾಡಿರ್ತಕ್ಕಂಥ ತರಕಾರಿಯಿಂದಲೇ ನಾನು ಊಟ ಮಾಡ್ತೇನೆ ಎನ್ನುವಂಥ ಸಂಕಲ್ಪವನ್ನು ಮಾಡಿದ್ರೆ ಖಂಡಿತ ಮುಂದಿನ ದಿನದಲ್ಲಿ ಕ್ಯಾನ್ಸರ್ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ. ಪ್ರಾಯಶಃ ಧಾರ್ಮಿಕ ಭಾವನೆಗಳು, ಧಾರ್ಮಿಕ ಆಚರಣೆಗಳು ಎಷ್ಟು ಮನುಷ್ಯನ ವ್ಯಕ್ತಿತ್ವಕ್ಕೆ ಪ್ರಮುಖವೋ, ಅವನ ಆಹಾರ ಪದ್ಧತಿಯು ಅದು ಸಾವಯವದ ಆ ಪದ್ಧತಿಯ ಮೂಲಕ ಮಾಡಿರ್ತಕ್ಕಂಥ ಆಹಾರ ಪದ್ಧತಿಯನ್ನು ನಾವು ರೂಢಿಸಿಕೊಂಡ್ರೆ ಪ್ರಾಯಶಃ ಸ್ವಸ್ಥವಾಗಿರ್ತಕ್ಕಂಥ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಾಯಶಃ ನಾನು ಇದನ್ನು ಮೊನ್ನೊಂದು ಸಿ ಎ ಬ್ಯಾಂಕಿನ ಭಾಷಣದಲ್ಲಿ ಹೇಳಿದಾಗ ಅದನ್ನು ಒಂದು ಕೃಷಿ ಪತ್ತಿನ ಸಹಕಾರಿ ಸಂಘದವರು ಶಾಸಕರು ಹೇಳಿದ್ದು ಸರಿ ಇದೆ, ಅದನ್ನು ನಾವು ಮಾಡ್ತೇವೆ ಅಂತ ಹೇಳಿ ಪ್ರಾಯಶಃ ಧರ್ಮಸ್ಥಳ ಕೃಷಿ ಪತ್ತಿನ ಸಹಕಾರಿ ಸಂಘದವರು ಅವರೆಲ್ಲ ಸದಸ್ಯರಿಗೆ ತರಕಾರಿ ಬೀಜಗಳನ್ನು ಕೊಡುವ ಮೂಲಕ ನಾವು ನಮ್ಮ ಸದಸ್ಯರನ್ನು ಆರೋಗ್ಯಪೂರ್ಣವಾಗಿ ಇಡ್ತೇವೆ ಎನ್ನುವಂತಹ ಕಲ್ಪನೆಯನ್ನು ಸಹ ಕೊಟ್ಟಿರ್ತಕ್ಕಂಥ ಉದಾಹರಣೆ ನಮ್ಮ ಧರ್ಮಸ್ಥಳದಲ್ಲಿ ಇದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ವಂದಿಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ ಮತ್ತು ಎಲ್ಲ ವೇದಿಕೆಯಲ್ಲಿ ಇರ್ತಕ್ಕಂಥ ಗಣ್ಯರಿಗೆ ಮತ್ತೊಮ್ಮೆ ವಂದಿಸ್ತಾ ನಾನು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.